ಹಾಯ್ ಹಾಯ್ ಫ್ರೆಂಡ್ಸ್, ಎಂಚೊಲ್ಲಾರ್ ಮಾತೆರ್ಲ ಮಾತೆರ್ಲ ಖುಷಿ ಖುಷಿ ಇಟ್ಟುಲ್ಲಾರ್ ಎನ್ನುವೆ. ಯಾನ್ ಇನಿ ಒಂಜಿ ಸುಗಾರ್ದ ಬಗ್ಗೆ ನಿಕ್ಲೆಗ್ ಪನೊಡುಂದುಲ್ಲೆ. ನಮಕ್ ಇತ್ತೆ ಮಸ್ತ್ ಎಲ್ಯ ಜೋಕ್ಲೆರ್ದ್ ಬತ್ತಿನ ಮಲ್ಲಕ್ಲ್ ಮುಟ್ಟ ಸುಗರ್ಡ್ ಮಸ್ತ್ ಒದ್ದಾಡೊಂದುಲ್ಲ ನಮ. ಎಂಚಿನ ತಿನ್ರೆಲ ಇಜ್ಜಿ, ಚಾ ಕೂಡ ಚಪ್ಪೆನೆ ಬರ್ರೆ. ಅಂಚ ಎಂಚಿನ ತಿನ್ಪುಂಡಲ ಒಂಜಿ ಒಡ್ಲ ಒಲ್ಪಲ ಪೋಯಿನ ಅಲ್ಪ ಸ್ವೀಟ್ ಅವು ಉಂದು ಪೂರ ತಿನ್ಪುನು ಪಂಡ ಮಸ್ತ್ ಇಷ್ಟ ಆತೆ. ಏರೆಗ್ ಸ್ವೀಟ್ ತಿನರೆ ಇಷ್ಟ ಇಜ್ಜಿ? ಮಾತೆರೆಗ್ಲ ಸ್ವೀಟ್ ತಿನ್ಪುನು ಪಂಡ ಮಾತೆರೆಗ್ಲ ಇಷ್ಟನೇ. ಆಂಡ ಎನ್ನ ದೊಡ್ಡಪ್ಪನೊಂಜಿ <coughs> ಮಗಕ್ ಉದಯಂದ್ <coughs> ಹುಷಾರಿಜ್ಜಿ, <coughs> ದೊಂಡೆ ಬೇನೆ ಫ್ರೆಂಡ್ಸ್, ಹುಷಾರಿಜ್ಜಿ. ಆಂಡಲ ವೀಡಿಯೋ ಒಂಜಿ ಮಲ್ಪೊಡಾತ, ನಿಕ್ಲೆನೆತ್ತ ಬಗ್ಗೆ ನಿಕ್ಲೆಗ್ಲ ತೆರಿಯಾಡ್ ಪಂಡುದು ಯಾನ್ ಈ ವೀಡಿಯೋನ್ ಮಲ್ತೊಂದುಲ್ಲೆ. <coughs> ದಾಯೆ ಪಂಡ ಎನ್ನ ದೊಡ್ಡಪ್ಪನ ಮಗೆ ಉದಯಂದ್ ಆಯಗ್ ನೆತ್ತ ಈ ಒಂಜಿ ಸುಗಾರ್ದ ಈ ಪ್ರಾಡಕ್ಟ್ದ ಬಗ್ಗೆ ಆಯಗ್ ನೆತ್ತ ಬೆನಿಫಿಟ್ ತಿಕ್ಕುದುಂಡು. ಪಂಡ ಆಯಗ್ ಮಸ್ತ್ ಸುಗಾರ್ಡ್ ಮಸ್ತ್ ಬಚ್ಚಿದಿತ್ತೆ, ಮಸ್ತ್ ಸಪುರ ಆದಿತ್ತೆ. ಐಡ್ದ್ ಆಯೆ ಪಂಡೆ, ಅಕ್ಕ ಯಾನೊಂಜಿ ಸುಗಾರ್ಗೊಂಜಿ ಮರ್ದ್ ದೆತೊನೊಂದುಲ್ಲೆ, ಒಂಜೆಲ ನೆತ್ತ ನಿಕ್ಲೆಗ್ ಎಂಕ್ ನೆಟ್ಟ್ ಪಂಡ ಗೊತ್ತಾಂಡ ಕಮ್ಮಿ ಉಂಡು ಗೊತ್ತಾಂಡ ಯಾನ್ ನಿಕ್ಕಲ ಕಡಪುರ್ವೆ, ಈ ಲೈನ್ ದೆತೊನ್ಲ ಪಂಡ ಎಂಕ್ಲ ಒಂತೊಂತೆ ಉಂಡು ಮರ್ದ್ ಮಾತ್ರೆ ಅಂದಲ ಚಾಲ್ ದೀತುಜಿ, ಏಪೊಗ್ಲ ಒರ ಮಾತ್ರೆ ಚಾಲ್ ದೀಪೆ. ಆಂಡ ಚಾ ಪೂರ ಚಪ್ಪೆನೆ ಪರೊಂದುಲ್ಲೆ ಯಾನ್ಲ. ಅಂಚ ಎನ್ನ ಅಮ್ಮಗ್ಲ ಎಲ್ಲಿಪ್ಪುನ ಪಂಡ ಅಮ್ಮಗ್ಲೆನ್ ಪೆದ್ದಿನಿ ಎನನ್ ಪೆದ್ದಿಯೊಕ ಎನ್ನ ಅಮ್ಮಗ್ ಸುರು ಆತುಂಡ್ಗೆ ಸುಗಾರ್. ಅಂಚ ಸುಗಾರ್ ಏರೆಗ್ಲ ಉಪ್ಪುಂಡು, ಎಲ್ಲೆಲ್ಲೆ ಜೋಕ್ಲೆಗ್ಲ ಉಪ್ಪುಂಡು. ನಮ ಸುಗಾರ್ ಉಂಡು ಅಂದ್ ಪಂಡದು ಅವು ನಾಚಿಗೆ ಎಡ್ಡೆ ಆಪುಜಿ ಪನರೆ ಅಂಚ ಇಂಚ ಅಂದ್ ದಾಲ ಇಜ್ಜಿ. ಐರ್ದ್ ಮಲ್ಲ ಮಲ್ಲ ಸೀಕುಲೇ ಎತ್ತೆ ಎತ್ತೆ ಉಲ್ಲ. ಸುಗಾರ್ ದಾಲ ಮಲ್ಲ ಟೆನ್ಷನ್ ಇಜ್ಜಿ ಸುಗಾರ್ ಇತ್ತಿ ಸತ್ಗ್. ಆಂಡ ಐಕ್ ಆತೇ ಪಂಡ ನಮ ಮಾತ್ರೆ ದೆತೊನ್ರೆ ಸುರು ಮಲ್ತುಂಡ ನಮ್ಮ ಸೈಪುನಡೆ ಮುಟ್ಟಲ ದೆತೊನೊಂದೇ ಇಪ್ಪೊಡು. ಅವು ಒಂಜಿ ಮಲ್ಲ ಒಂಜಿಂದು ರಗಲೆ ಆಪುಂಡು. ಐಕೋಸ್ಕರ ಈ ವೀಡಿಯೋ ನಿಕುಲು ಆಯಿನಾತ್ ಶೇರ್ ಮಲ್ಪುಲೆ ಫ್ರೆಂಡ್ಸ್. ದಾಯೆ ಪಂಡ ಪ್ರತಿ ಒರಿಯಗ್ಲ ಮಸ್ತ್ ಶೇರ್ ಮಲ್ಪುಲೆ, ಮಾತೆರೆಗ್ಲ ಈ ವೀಡಿಯೋ ಯಾನ್ ಪಾಣ್ಯ ಈ ವೀಡಿಯೋನ್ ಮಾತೆರೆಗ್ಲ ಕಡಪುರ್ಲೆ. ದಾಯೆ ಪಂಡ ನಮರ್ದ್ ಬೊಕ್ಕೊರೆಗ್ ಹೆಲ್ಪ್ ಆವಡ್, ನಮ ಆತೆದೆ ಕಾಪುನು, ನಮರ್ದ್ ಬೊಕ್ಕೊರೆಗ್ ಹೆಲ್ಪ್ ಆಯಿನಾತ್ ಎಡ್ಡೆ.
ಉಂದು ಈ ಪಂಡ ಸಿದ್ ನಮನ ಈ ಮುಟ್ಟ ಮುಟ್ಟ ಅಲ್ಲಿ ಮೆಡಿಕಲ್ ಡೌಟ್ ಇಪ್ಪುನ ಒಂಜೊಲಗು ಈ ಪ್ರಾಡಕ್ಟ್ ಮೆಡಿಕಲ್ ಕುಡ್ಲಾಡ್ ಬೊಕ್ಕ ಅಂಚ ಪೂರ ಉಪ್ಪುಂಡು. ಬೆಂಗ್ಳೂರುಡ್ದು ಪೂರ ನಮಕ್ ತರ್ಪಾರೆ ಆಪುಂಡು. ಇತ್ತೆ ಬೆಂಗ್ಳೂರುಡ್ದು ಪೋವೊಂದು ಬರೊಂದು ಇಪ್ಪುವೆರ್. ಹೆಚ್ಚಾದ್ ಬೊಂಬಾಯಿಡ್ ಒಲ್ಪಲ ಉಂಡುಗೆ ಉಂದು. ಈ ವಿಡಿಯೋನ್ ಬುಡಂದೆ ಲಾಸ್ಟ್ ಮುಟ್ಟ ತೂಲೆ. ಈ ಯಾನ್ ಅವು ಪುದರ್ ಪೂರ ಐಟ್ ಪಾಡುವೆ ಯಾನ್. ಈ ವಿಡಿಯೋನ್ ಲಾಸ್ಟ್ ಮುಟ್ಟ ತೂಲೆ, ನಿಕುಲು ಖಂಡಿತ ದೆತೊನ್ನೆ, ಗ್ಯಾರಂಟಿ ಆಪುಂಡು. ಅವು ಎನ್ನ ಮೆಗ್ಗಿ ಇತ್ತೆ ಮಾತ್ರೆ ಬುಡ್ದೇ ಬುಡ್ತೆ, ಚೀಪೆ ಪೂರ ತಿನ್ಪೆ. ಆಂಡ ನೆನ್ನ್ ಒಂಚೂರು ಒಂಜಿ ಕಾಲು ಚಮಚದಾತ್ ಐಟೆ ಚೌಂಟು ಇಪ್ಪುಂಡು, ಕಾಲು ಚೌಂಟುದಾತ್ ನೆನ್ನ್ ದೆತೊನ್ನೆ. ಯಾನ್ಲನ ಈ ನೆನ್ನ್ ಕನತಿನೆರ್ದೊಕ್ಕ ಮಾತ್ರೆನೆ ಬುಡ್ದು ಬುಡ್ತೆ. ಯಾನ್ಲ ಅಂದು ದಾಯೆ ಪಂಡ ನಿಕ್ಲೆಗ್ಲ ಎನ್ನಾರ್ದು ಒಂಜಿ ಅಲ್ಪ ಆವಡ್ ಯಾನ್ ಪನೊಂದುಲ್ಲೆ. ಮಾತೆರ್ಲ ನೆನ್ನ್ ಏರೆಗ್ ಸುಗರ್ ಉಂಡು ಫಸ್ಟ್ಗೊರ ನೆನ್ನ್ ಒಂಜಿ ರಡ್ಡ್ ಮೂಜಿ ಸರ್ತಿ ದೆತೊಂದು ಆಯ್ನೆರ್ದ್ ಬೊಕ್ಕ ಫಸ್ಟಿಗೆ ದೆತೊನೊಡು ದುಂಬು ಒರ ಶುಗರ್ ಟೆಸ್ಟ್ ಮಲ್ಪುಲೆ. ಶುಗರ್ ಟೆಸ್ಟ್ ಮಲ್ತುದು ಏತ್ ಉಂಡುಂದು ಗೊತ್ತಾಯಿನೆರ್ದ್ ಬೊಕ್ಕ ಐರ್ದ್ ಬೊಕ್ಕ ನೆನ್ನ್ ಒಂಜಿ ವಾರ ನಿಕುಲು ಬೋಂಡ ಸಡಾನ ಮಾತ್ರೆ ಉಂತಾವೊಚ್ಚಿ. ಬೋಂಡ ಒಂಜಿ ದೆತೊನ್ನಡ ಐನ್ ಅರ್ಧ ದೆತೊನ್ನೆ, ಸಡಾನ ಮಾತ್ರೆ ಮಾತ್ರ ಉಂತಾವೊಡ್ಚಿ. ದಾಯೆ ಪಂಡ ಒರಾನೆ ನಮ ಮಾತ್ರೆ ಉಂತಾರೆ ಬಲ್ಲಿ. ಈ ಸುಗರ್ದ ಮಾತ್ರೆ ಏರ್ ದೆತೊನೊಂದುಲ್ಲಾರ್, ದೆತೊನೊಂದೆ ಇಜ್ಜಂದನಕುಲು ಖಾಲಿ ಮೆತ್ತೆ ಪೊಡಿ ಮಲ್ತುದು ಅವು ಉಂದು ಪೂರ ತಿನ್ಪುನಕುಲು, ದೆತೊನೊಂದು ಇಜ್ಜಂದನಕುಲು ದೆತೊನೊಡುಂದು ಇಜ್ಜಿ. ಆಂಡ ನಿಕುಲು ಮಾತ್ರೆನ್ ಸಡನ್ ಉಂತಾವೊಚ್ಚಿ. ದಾಯೆ ಪಂಡ ನೆನ್ನ್ ಈ ನೀರು ನೆನ್ನ್ ಬೆಚ್ಚ ನೀರು ಪಾರ್ದ್ ಪರ್ಂಡಾಂಡ್ ಆತೆ. ಐರ್ದ್ ಬೊಕ್ಕ ಒಂಜಿ ಕಾಲು ಚಮಚ ನೇತ ಐಟೆ ಚೌಂಟುಂಡು ಇಜ್ಜಿಂದಂಡ ಒಂಜಿ ಕಾಲು ಚಮಚದಾತ್ ಬೆಚ್ಚ ನೀರು ಪಾರ್ದ್ ಕಲಡ್ಡಾವುನು ಬಜ್ಜಿ ಬಂಜಿ ಪರ್ಪುನು ಆತೆ. ನಿಕುಲು ಸಡನ್ ಮಾತ್ರೆ ಉಂತಾರೆ ಪೋಡ್ಚಿ. ಮಾತ್ರೆ ಒಂಜಿ ಒಂಜಿ ರಡ್ಡ್ ದಿನ ಮಾತ್ರೆ ದೆತೊನ್ಲೆ, ಐರ್ದ್ ಬೊಕ್ಕ ಕುಡ ಟೆಸ್ಟ್ ಮಲ್ಪುಲೆ. ಅವೆಲ್ಲ ಕಮ್ಮಿ ಇತ್ತುಂದಂಡ ಒಂಜಿ ಅರ್ಧ ಮಾತ್ರೆ ದೆತೊನ್ನೆ. ಐರ್ದ್ ಬೊಕ್ಕ ಈ ನೀರು ಮಾರ್ದ್ ಪರೊಂದು ಇಪ್ಪುಲೆ, ಕುಡ ಟೆಸ್ಟ್ ಮಲ್ಪುಲೆ. ಅವು ನಾರ್ಮಲ್ ಇತ್ತುಂದಂಡ ಶುಗರ್ ಕಮ್ಮಿ ಉಂಡು ಪಂಡೆಡ್ಡ ಕುಡ ಈ ಪೊಡಿ ದೆತೊನೊಂದು ಉಪ್ಪೊಡು. ಪೊಡಿ ದೆತೊನೊಂತಲಕನೆ ಮಾತ್ರೆ ಒರನೆ ಸಡಾನ ಬುಡ್ದು ಬುಡೊಡ್ಚಿ. ಐರ್ದ್ ಬೊಕ್ಕ ಈ ಪೊಡಿನೆ ದೆತೊನ್ಲೆ, ಮಾತ್ರೆನ್ ಉಂತಾಲೆ. ಕುಡ ರಡ್ಡ್ ದಿನಕ್ಕೊರ ರಡ್ಡ್ ದಿನಕ್ಕೊರ ಟೆಸ್ಟ್ ಮಲ್ತೊಂದು ಇಪ್ಪೊಡು. ಬೊಕ್ಕ ಕರೆಕ್ಟ್ ಉಂಡು ಅಂದಂಡ ಒಂದು ಪೊಡಿ ಮಾತ್ರೆ ದೆತೊನ್ಲೆ. ಅವು ನಿಕಲೆಗ್ ಗೊತ್ತಾಪುಂಡು. ಒಂಜಿ ರಡ್ಡ್ ಅಲಕ್ಕ ಡೌನು ಶುಗರ್ ಡೌನ್ ಆಂಡ ಈ ಪೊಡಿನ್ ರಡ್ಡ್ ದಿನಕ್ಕೊರ ಮೂಜಿ ದಿನಕ್ಕೊರ ಅಂಚ ದೆತೊನೊಡು. ಬೊಕ್ಕ ನಮಕ್ ಅಲಕ್ಕ ಡೌನ್ ಆಪುಜಿ. ಆಂಡ ಉಂದು ಬಾರಿ ಎಡ್ಡೆ ಹೆಲ್ತ್ಗ್ ನಮನ ಪ್ರಾಬ್ಲಮ್ ಬರ್ಪುಂಡುಗೆ.
ಸುಗರ್ದ ಮಾತ್ರೆ ದೆತೊಂಡಿ ಸಾತ್ಗ್. ಐಕ್ ಸಲಾದ್ ಉಂದು ಬಾರಿ ಎಡ್ಡೆ ನಮಕ್. ಕಿಡ್ನಿಗ್ ದಾಲ ಪ್ರಾಬ್ಲಮ್ ಇಜ್ಜಿ. ಇಜ್ಜಿಂಡ ಮಾತ್ರೆ ದೆತ್ತೊಂಡ ಬೊಕ್ಕ ಸುಗರ್ದ ಮಾತ್ರೆ ದೆತ್ತೊಂದು ಮನ್ಪುನು ಬೇನೆದ ನಿದ್ರೆ ಬೂರುಜಿ ಐತ ನೆತ್ತ ಮಾತ್ರೆ ಪೂರ ದೆತ್ತೊಂಡ್ರೆ ಸುರು ಮಲ್ಪುವ ನಮ. ಐಕೋಸ್ಕರ ಒಂತೆ ಈ ಮರ್ದನ್ ನಿಕುಲು ಆಯ್ನಾತ್ ಕನಪಾಲೆ. ಮಾತ್ರೆ ಸಾರತ್ತೆನ್ಮನುದು ಮುಟ್ಟ ಆಪುಂಡು ಈ ಮಾತ್ರೆಗ್. ಆಂಡಲ ಮಲ್ಲೆ ಇಜ್ಜಿ, ಒಂಚೂರು ಚೂರು ದೆತ್ತೊನ್ನು ನಮ್ಮ 2-3 ತಿಂಗಳು ಬರ್ಪುಂಡು. ಪಂಡ ದುಡ್ಡು ಆಪುಂಡು ಪಂಡುದು ನಮ್ಮ ಅಂದು ಕನಪ ಅಂದ್ ಕುಲ್ಲುನು ಬೊಡ್ಚಿ. ಯಾನ್ ಈ ವೀಡಿಯೋ ಲಾಸ್ಟ್ಗೆ ಪಾಡುವೆ ಹೂ ಮರ್ದ್ ದಾದ ಪಂಡುದು. ಆ ಮರ್ದ್ ಡಬ್ಬನ್ ಕನಪ ಅಂದಾಂಡ ಐಟೆ ಉಂಡು. ಮೆಡಿಕಲ್ ಓಲ್ ಪೋದು ಕೇಂಡಲ ನಮಕ್ ಸಿದ್ಧಕಟ್ಟೆಡ್ ಎಂಕಲ್ನ ಕೈತಲ್ ಮಾತ್ರ ಯಾನ್ ಪೋದು ಕೇಂದೆ, ಇಜ್ಜಿ ತರ್ಪ ದೀಪಂದ್ ಪಂತೆರ್. ಅಂಚ ನಿಕುಲು ಪೋದು ನೆನ್ನ್ ಕುಡ್ಲಾಡ್ ಮೆಡಿಕಲ್ ಆ ಮೆಡಿಕಲ್ ಉಪ್ಪುಂಡು. ಅಲ್ಪ ಒಂಜಿ ಇಜ್ಜಿಂದಾಂಡ ಬೊಂಬಾಯಿಡ್ದು ಬೆಂಗ್ಳೂರುರ್ದು ಪೂರ ಅಲ್ಪ ಉಲ್ಪಲ ಉಪ್ಪುಂಡು ಮೆಡಿಕಲ್ಡ್ ಕನಪಾರೆ ಆಪುಂಡು. ಕನಪಾಲೆ ಫ್ರೆಂಡ್ಸ್. ಮಾತೆರ್ಲ ಏರ್ ಪೂರ ವೀಡಿಯೋನ್ ತೂವೊಂದುಲ್ಲಾರ ಅಕಲ್ ಮಾತೆರ್ಲ ಈ ವೀಡಿಯೋನ್ ಶೇರ್ ಮಲ್ಪುಲೆ. ಈ ಒಂಜಿ ಬೊಕ್ಕ ಪ್ರತಿ ಒರಿಯಗ್ಲ ಕಡಪುರ್ಲೆ ಫ್ರೆಂಡ್ಸ್ನಕ್ಲೆಗ್ ಪೂರ ನಿಕಲ್ನ ಮಾತೆರೆಗ್ಲ ಕಡಪುರ್ಲೆ. ಏರೆಗಾಂಡಲ ಸುಗರ್ ಇತ್ತಿನಕುಲು ಈ ಮರ್ದನ್ ಉಪಯೋಗ ಆಂಡ ಎಡ್ಡೆನೆದೆ ನಮಕ್ ಮಾತೆರೆಗ್ಲ ಉಪಯೋಗ ಆಂಡಂದ್. ಅಂಚೆನೆ ಬೊಕ್ಕ ನಿಕುಲು ಹೆಚ್ಚ ಮಾತ್ರೆ ಪೂರ ತಿನ್ರೆ ಪೋರ್ಚಿ. ಬೊಕ್ಕ ವನಸ್ ಬೊಂಡ ದಾಲ ಆಪುಜಿ ವನಸ್ ಮಲ್ತುಂಡಲ. ಆಂಡ ರಾತ್ರೆ ಒಂಜಿ ಪೊರ್ತು ಚಪಾತಿ ತಿನ್ನೋಡುಗೆ. ಚಪಾತಿ ಇಜ್ಜಿಂಡ ಫ್ರೂಟ್ಸ್ಲ ನಮ ತಿಂದುಂಡ ಆಪುಂಡು. ಆ್ಯಪಲ್ ಅವು ಉಂದು ಪೂರ ಚಿಕ್ಕು ತಿನರೆ ಬಲ್ಲಿ. ಬೊಕ್ಕ ದಾಳಿಂಬೆ ಪೂರ ತಿನೊಲಿ, ಅವು ಮಸ್ತ್ ಎಡ್ಡೆ. ಕ್ಯಾನ್ಸರ್ ರೋಗಗ್ ಪೂರ ದಾಳಿಂಬೆ ಬಾರಿ ಎಡ್ಡೆಗೆ, ದಾಳಿಂಬೆ ತಿನೊಲಿ. ಚಿಕ್ಕು ಒಂಜಿ ತಿನರೆ ಬಲ್ಲಿ. ಚಿಕ್ಕು ಸುಗರ್ಗ್ ತಿಂದುಂಡ ಜಾಸ್ತಿ ಆಪುಂಡು. ಚಿಕ್ಕು ತಿನರೆ ಬಲ್ಲಿ, ಪೆರಂಗಾಯಿ ತಿನೊಲಿ. ಬೊಕ್ಕ ಪರ್ಂದ್ ತಿನರ್ಲ ಬಲ್ಲಿ ಸುಗರ್ಗ್. ಬೊಕ್ಕ ಬೆಲ್ಲ ಪನ್ಪುನು, ಬೆಲ್ಲ ತಿನೊಲಿ ಇಂದ್, ಬೆಲ್ಲಲ ತಿನರೆ ಬಲ್ಲಿ. ಅವ್ಲ ಬೆಲ್ಲ ತಿನ್ರೆನೆ ಬಲ್ಲಿ. ನಮ ಪನ್ಪುನು ಮಾತ್ರ ಬೆಲ್ಲ ತಿನೊಲಿ, ನಮಕ್ ದಾಲ ಆಪುಜಿ ಸುಗರ್ದಕ್ಲೆಗ್ ಪನ್ಪ. ಬೆಲ್ಲ ಪೂರ ತಿನರೆ ಪೋರ್ಚಿ. ಆಯ್ನಾತ್ ಸಕ್ಕರೆ ಬೊಕ್ಕ ತಿನ್ಪು ಚಾಕ್ ಪಾಡ್ದ್ ಪರ್ರೆನೆ ಬಲ್ಲಿ, ಸ್ವೀಟ್ ಅಂತು ತಿನ್ರೆನೆ ಬಲ್ಲಿ. ಅಂಚನಾಗ ಆ ಪೊಡಿನ್ ದೆತೊಂಡಡ ಸರಿ ಆಪುಂಡು. ಮಾತೆರೆಗ್ಲ ನಮನ್ ಮಾತೆರ್ಲ ಪೊಲಲ್ದಮ್ಮಲ ನಮನ ನಮ್ಮಿನ ಅಪ್ಪೆ ಇಲ್ಲದ ನಮನ್ ಮಾತೆರೆನ್ಲ ಕೈಕಾರ್ ಸುಖ ಕೊರ್ದು ಆರೋಗ್ಯ ಭಾಗ್ಯ ನೆಮ್ಮದಿ, ನೆಮ್ಮದಿ ಮುಖ್ಯ ಅತೆ ನಮಕ್. ಬೊಕ್ಕ ಪೂರ ಬೊಕ್ಕ ನೆಮ್ಮದಿ ಮುಖ್ಯ. ನೆಮ್ಮದಿ ಕೊರ್ದು ಕಾಪಾಡಡುಂದು ಮಾತ ನಮ್ಮ ಪೊಲಲ್ದಪ್ಪೆಡ ಕೇನ್ಗ. ಬೊಕ್ಕ ಎಂಚಿನ ಪಂಡ ಟೆನ್ಷನ್ ಪೂರ ದೂರ ದೀಲೆ, ಟೆನ್ಷನ್ ಮಲ್ಪೊಚಿ, ಖುಷಿ ಖುಷಿ ತೆಲ್ತೊಂದಿಪ್ಪುಲೆ. ಓಕೆ, ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಕಮೆಂಟ್ ಕೂಡ ಮಲ್ಪುಲೆ. ಮಸ್ತ್ ತೂಲೆ ಫ್ರೆಂಡ್ಸ್. <laughs> ಒಂಜಿ ಒಂಜಿ ಪಾಡ್ನೆ ವೀಡಿಯೋನು ಒಂಜಿ ಒಂಜಿ 1,000 2,000 ಜನ ತೂಯೆರ್ಂಡ ಮಸ್ತ್ ಖುಷಿ ಆಪುಂಡು ನಮಕ್ಲ. ಇಜ್ಜಿಂಡ ಮಸ್ತ್ ಬೇಜಾರಾಪುಂಡು, ಈತೆ ತೂಯಿನೆ ಅಂದ್. ಅಲ್ಲ ನಮ ವೀಡಿಯೋ ಪಾಡ್ನ ಮಾತ್ರ ಉಂತಾವುನು ಬೊರ್ಚಿ. ನಿಕುಲಾತೆ ಏರ್ ಪೂರ ಯೂಟ್ಯೂಬುಗು ವೀಡಿಯೋ ಪಾಡೊಂದುಲ್ಲಾರ, ನಿಕುಲು ದಯ ಮಲ್ತುದು ಏರ್ಲ ಉಂತಾವೊಚ್ಚಿ, ಪಾಡೊಂದೇ ಉಪ್ಪುಲೆ. ರೀಚ್ ಆಪುನ ಆಪುಂಡೆ. ಏತ್ ನಮ ಒಂಜಿ 2-3 ವರ್ಷ ಕಾಪುಗ ಅಕಲ್ಲ ಯೂಟ್ಯೂಬ್ದಕಲ್ಲ ಬಂಗ ಬರ್ಪೇರು, ನಮನಾತ ಅಕಲ್ಲ ಬಂಗ ಬರ್ಪೇರು. ಒಂಜಿ ಬ್ಯಾಡ್ ಕಮೆಂಟ್ ಪಾಡೊರ್ಚಿಂದ್ ಪ್ರತಿಯೊಂಜಿ ವೀಡಿಯೋಗುಲ ನಮನ ಅಕುಲು ಪಾಡೊಂದಿಪ್ಪುವೆರ್. ಅಂಚಾದ್ ಉಪ್ಪುನಗ ನಮ್ಮ ಯೂಟ್ಯೂಬ್ ಪಾಡೊಂದಿತ್ತಿನಕುಲು ನಿಕುಲು ಪಾಡೊಂದೇ ಉಪ್ಪುಲೆ. ಅಂಚೆನೆ ಮಸ್ತ್ ಕಮೆಂಟ್ ಮಲ್ಪುಲೆ, ಕಮೆಂಟ್ ಲೈಕ್ ಕೊರ್ಲೆ, ಮಸ್ತ್ ಲೈಕ್ ಕೊರ್ಲೆ. ಒಂಜಿ ಒಂಜಿ ವೀಡಿಯೋ ಪಾಡ್ನೇನು ಪ್ರತಿ ಒರ್ಲ ಎನ್ನ ಯಾನ್ ಪಾಡ್ನೆ ವೀಡಿಯೋನ್ ತೂವೊಡ್ಡ ದುಂಬು ಒಂಜಿ ಲೈಕ್ ಕಮೆಂಟ್ ಮಲ್ಪುಲೆ, ಬೊಕ್ಕ ಸಬ್ಸ್ಕ್ರೈಬ್ ಮಲ್ಪುಲೆ. Bye friends.